ಬಿ ಜೆ ಪಿಯವರು ನಾಚಿಕೆ ಶರಮ್ ಎಲ್ಲ ಮಾರ್ಕೊಂಡು ತಿಂದಾರೆ ಅಂತ. ಎಲೆಕ್ಷನ್ ಇಟ್ಟದೆ ಅದ್ರ ಸಲಾಗ ಜನರು ಯಾರ ಪಕ್ಷದ ಪರವಾಗಿ ಮತ ಕೊಡ್ತಾರ ಆ ಪಕ್ಷ ಅಧಿಕಾರ ಮಾಡ್ತಾರೆ. ಸ್ವಲ್ಪ ನಾಲ್ಕು ವರ್ಷ ಸುಮ್ ಕುಂದ್ರ ಅಂತ ಹೇಳ್ರಿ. ಮೂಲಿಗೆ ತಳ್ಳ್ಯಾರ ಅವರಿಗೆ. ನೂರ ಮೂವತ್ತಿದ್ದದ್ದು ಅರವತ್ತಾರಕ್ಕೆ ಹೋಗಿ ಎಸೆದು ಮುಟ್ಸ್ಯಾರ. ಈಗ ಇಪ್ಪತ್ತೆಂಟು ಇದ್ದದಕ್ಕೆ ಎಷ್ಟಕ್ಕೆ ಮುಟ್ಸ್ತಾರೆ ಜನ? ಸ್ವಲ್ಪ ಗುಂಡಿ ಬಾಯಿ ಮುಚ್ಕೊಂಡು ಸುಮ್ ಕುಂದ್ರ ಅಂತ ಹೇಳ್ರಿ ಬಿ ಜೆ ಪಿದವ್ರಿಗೆ. ಬಿ ಜೆ ಪಿದವರಿಗೆ ಗೊತ್ತದ ಯಾವ ರಾಜ್ಯದಾಗ ಜನರು ನಮ್ಗೆ ಸಂಪೂರ್ಣವಾದ ಬಹುಮತ ಕೊಡಲ್ಲ. ನಾವು ಉಲ್ಟಾ ದಾರಿ ಹಿಡಿದು ಖರೀದಿ ಮಾಡಿ, ಶಾಸಕರು ಖರೀದಿ ಮಾಡಿ ಸರ್ಕಾರ ಮಾಡ್ತಕ್ಕಂಥದ್ದು ಅದು ನ್ಯಾಯಬದ್ಧವಾದ ಸರ್ಕಾರನ. ನಮ್ಮ ಡೆಮೋಕ್ರಸಿದಾಗ ಅದು ಅದಕ್ಕೆ ಇದು ದೊಡ್ಡ ಮೋದಿ ದೊಡ್ಡ ದೊಡ್ಡ ಭಾಷಣ ಬಿಗಿತಾನ, ಭ್ರಷ್ಟಾಚಾರ ರಹಿತ ಅಂತ ಹೇಳ್ತಾನ. ಮತ್ತು ಇದು ಏನು ಮಾಡ್ಲಕತ್ತಾರ? ಇದು ಮಾಡ್ತಕ್ಕಂಥ ಸರಿನಾ? ಬಿ ಜೆ ಪಿಯವರು ನಾಚಿಕೆ ಶರಮ್ ಎಲ್ಲ ಮಾರ್ಕೊಂಡು ತಿಂದಾರೆ ಅಂತ. ಎಲೆಕ್ಷನ್ ಇಟ್ಟದೆ ಅದ್ರ ಸಲಾಗ ಜನರು ಯಾರ ಪಕ್ಷದ ಪರವಾಗಿ ಮತ ಕೊಡ್ತಾರ ಆ ಪಕ್ಷ ಅಧಿಕಾರ ಮಾಡ್ತಾರೆ. ಸ್ವಲ್ಪ ನಾಲ್ಕು ವರ್ಷ ಸುಮ್ ಕುಂದ್ರ ಅಂತ ಹೇಳ್ರಿ. ಮೂಲಿಗೆ ತಳ್ಳ್ಯಾರ ಅವರಿಗೆ. ನೂರ ಮೂವತ್ತಿದ್ದದ್ದು ಅರವತ್ತಾರಕ್ಕೆ ಹೋಗಿ ಎಸೆದು ಮುಟ್ಸ್ಯಾರ. ಈಗ ಇಪ್ಪತ್ತೆಂಟು ಇದ್ದದಕ್ಕೆ ಎಷ್ಟಕ್ಕೆ ಮುಟ್ಸ್ತಾರೆ ಜನ? ಸ್ವಲ್ಪ ಗುಂಡಿ ಬಾಯಿ ಮುಚ್ಕೊಂಡು ಸುಮ್ ಕುಂದ್ರ ಅಂತ ಹೇಳ್ರಿ ಬಿ ಜೆ ಪಿದವ್ರಿಗೆ. ಬಿ ಜೆ ಪಿದವರಿಗೆ ಗೊತ್ತದ ಯಾವ ರಾಜ್ಯದಾಗ ಜನರು ನಮ್ಗೆ ಸಂಪೂರ್ಣವಾದ ಬಹುಮತ ಕೊಡಲ್ಲ. ನಾವು ಉಲ್ಟಾ ದಾರಿ ಹಿಡಿದು ಖರೀದಿ ಮಾಡಿ, ಶಾಸಕರು ಖರೀದಿ ಮಾಡಿ ಸರ್ಕಾರ ಮಾಡ್ತಕ್ಕಂಥದ್ದು ಅದು ನ್ಯಾಯಬದ್ಧವಾದ ಸರ್ಕಾರನ. ನಮ್ಮ ಡೆಮೋಕ್ರಸಿದಾಗ ಅದು ಅದಕ್ಕೆ ಇದು ದೊಡ್ಡ ಮೋದಿ ದೊಡ್ಡ ದೊಡ್ಡ ಭಾಷಣ ಬಿಗಿತಾನ, ಭ್ರಷ್ಟಾಚಾರ ರಹಿತ ಅಂತ ಹೇಳ್ತಾನ. ಮತ್ತು ಇದು ಏನು ಮಾಡ್ಲಕತ್ತಾರ? ಇದು ಮಾಡ್ತಕ್ಕಂಥ ಸರಿನಾ?
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.